ಎಲ್ರಿಗೂ ಹಾಯ್, ನಾನು ನಿಮ್ಮ ಪ್ರವೀಣ ಆಚಾರ್ಯ. ಇವತ್ತಿನ ವಿಡಿಯೋದಲ್ಲಿ ನಾವು ಯೂಟ್ಯೂಬ್ಗೆ ಮಾಡುವಂಥ ವೀಡಿಯೋನ ಯಾವ ರೀತಿಯಾಗಿ ಒಂದು ಅರೇಂಜ್ಮೆಂಟ್ ಮಾಡಿಕೊಂಡು ವೀಡಿಯೋ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ವ್ಲಾಗಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನನ್ನ ಹತ್ರ ಇರುವ ಒಂದಷ್ಟು ಗೆಜೆಟ್ಗಳನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ನನ್ನ ಹತ್ರ ಒಂದು ಲೈಟ್ ಇದೆ, ವಿಪ್ರೋ ಒಂದು ಕಂಪ್ನಿಯ ಲೈಟು. ಇದರಲ್ಲಿ 16 ಮಿಲಿಯನ್ ಕಲರ್ಸ್ ಬರುತ್ತೆ ಅಂತ ಹೇಳಿದರು, ಪರವಾಗಿಲ್ಲ, ವರ್ಕ್ ಆಗ್ತಿದೆ. ಮತ್ತು ಇದನ್ನು ಟ್ರೈಪಾಡು. ಸೊ ಇನ್ನೊಂದು ಎಕ್ಸ್ಟ್ರಾ ಲೈಟ್ಸ್ ಎಲ್ಲ ಇದೆ. ಸೊ ಅದು ನಿಮಗೆ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ನಮ್ಮನೇಲಿ ಈಗಿರುವಂಥ ರೂಮಲ್ಲಿ ಇನ್ನೂ ವೈರಿಂಗ್ ಆಗದಿರೋ ಕಾರಣ ಸೊ ಮೇನ್ ಸಾಕೆಟಿಂದ ಸ್ವಲ್ಪ ಇಲ್ಲಿ ವೈರಿಂಗ್ ವ್ಯವಸ್ಥೆ ಎಲ್ಲ ಮಾಡ್ಕೋಬೇಕು. ಸೊ ಅದ್ರ ಬಗ್ಗೆ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಬ್ಯಾಕ್ಗ್ರೌಂಡ್ ಎಲ್ಲ ಹೆಂಗೆ ಸೆಟ್ ಮಾಡ್ತೀವಿ, ಮತ್ತು ಲೈಟ್ ಅರೇಂಜ್ಮೆಂಟ್ ಎಲ್ಲ ಹೆಂಗಿರುತ್ತೆ, ಸೊ ನಿಮಗೂ ಕೂಡ ಒಂಚೂರು ಹೆಲ್ಪ್ಫುಲ್ ಆಗ್ಬೋದು. ಈ ವಿಡಿಯೋ ಕೊನೆ ತನಕ ನೋಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇವಾಗ ಸಿಂಪಲ್ ವೈರಿಂಗ್ ಮಾಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಮೇನ್ ಸಾಕೆಟಿಂದ ಬಂದಿದೆ. ಸೊ ಇಲ್ಲಿಂದ ತೆಗೆದು ಮುಂದೆಡೆ ಇದು ಮಾಡಿದ್ದೀನಿ. ಒಂದು ಸೆಕೆಂಡ್ ತೋರಿಸ್ತೀನಿ ನಿಮಗೆ. ಸೊ ಇದೊಂದು ಟೆಸ್ಟಿಂಗೇ ಲೈಟ್ ಹಾಕೊಂಡಿದ್ದೀನಿ. ಅಂದರೆ ಅಲ್ಲಿನ ಕನೆಕ್ಷನ್ ವರ್ಕ್ ಆಗ್ತಿದಿಲ್ವ ಅಂತ ಗೊತ್ತಾಗಬೇಕಲ್ಲ, ಸೊ ಅದರಿಂದ. ಸೊ ಮೇನ್ ಸಾಕೆಟ್ ಇಲ್ಲಿದೆ. ಈಗ ಬನ್ನಿ, ಈಗ ಅದನ್ನೆಲ್ಲ ಜೋಡ್ಸೋಣ. ಇವಾಗ ನಮ್ಮ ಒಂದು ಚೇರ್ನೆಲ್ಲ ಅರೇಂಜ್ಮೆಂಟ್ ಮಾಡಿ ಸೊ ಹೆಂಗೆ ಬರ್ತದೆ ನೋಡಿ. ಸೊ ಜಸ್ಟ್ ಒಂದೇ ಒಂದು ಲೈಟ್ ಹಾಕಿರೋದು, ಬ್ರೈಟ್ನೆಸ್ ನೋಡಿ ಎಷ್ಟು ಬರ್ತಾಯಿದೆ ಅಲ್ವಾ? ಸಾಕಾಗಲ್ಲ, ಬಟ್ ಸೈಡ್ ಸೈಡೆಲ್ಲ ಕಲರ್ ಇದ್ದರೆ ಇನ್ನೂ ಸ್ವಲ್ಪ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಕಾಣುತ್ತೆ. ನೀವು ಕೂಡ ಆರ್ಟಿಫಿಷಿಯಲಾಗಿ ಮಾಡ್ಬೋದು, ಅಂದರೆ ಗ್ರೀನ್ ಸ್ಕ್ರೀನ್ ಹಾಕಿ ಅಥವಾ ಈ ಒಂದು ವೈಟ್ ಸ್ಕ್ರೀನಿಂದನೇ ಬ್ಯಾಕ್ಗ್ರೌಂಡ್ ಎಲ್ಲ ಚೇಂಜಸ್ ಮಾಡಿ ಸಿಸ್ಟಮ್ ಇರೋ ರೀತಿ ಅಥವಾ ಒಂದು ಸ್ಟುಡಿಯೋ ರೀತಿ ಆರಾಮಾಗಿ ಸೆಟ್ ಮಾಡ್ಬೋದು. ಅಷ್ಟೆಲ್ಲ ಮಾಡೋಕ್ಕಾಗಲ್ಲ ಅಂತಂದರೆ ಸಿಂಪಲ್ಲಾಗಿ ಮಾಡ್ಕೋಬೋದು ನೀವು. ಸೊ ನಾನು ಕೂಡ ಸಿಂಪಲ್ಲಾಗೆ ಮಾಡೋದು. ನನ್ನ ವೀಡಿಯೋಸ್ಗಳು ನೋಡ್ರೆ ನಿಮಗೆ ಗೊತ್ತಾಗುತ್ತೆ. ಪ್ರವೀಣ್ ಆಚಾರ್ ಸುರುಳಿಯನ್ನ Youtube channel ನೀವು ಸರ್ಚ್ ಮಾಡಿ. ಈ ಚಾನಲ್ ಕೆಳಗಡೆನೂ ಕೂಡ ಕೊಟ್ಟಿರ್ತೀನಿ, ಒಂದು ಸತಿ ನೋಡಿ. ಸೊ ಬನ್ನಿ, ಈಗ ಸೆಟಪ್ ಮಾಡೋಣ ಬೇಗ ಬೇಗ. ಚೆನ್ನಾಗಿರೋ ವಸ್ತುಗಳನ್ನು ಯೂಸ್ ಮಾಡದೇ ಇದ್ದರೆ ಹಾಳಾಗ್ತೇವೆ ಅನ್ನೋದಕ್ಕೆ ಫಾರ್ ಎಕ್ಸಾಂಪಲು ಈ ಚೇರೆ. ಏನಕ್ಕಪ್ಪ ಅಂತಂದರೆ, ನಾವು ಶಾರ್ಟ್ ಫಿಲಮ್ ಮಾಡುವಾಗ ಯೂಸ್ ಮಾಡಿದಂತಹ ಈ ಚೇರು ಇನ್ನೂ ಯೂಸ್ ಮಾಡಿಲ್ಲ. ಶಾರ್ಟ್ ಫಿಲಮ್ ತೆಗೆದು ಹತ್ತತ್ರ 3ರಿಂದ 4 ತಿಂಗಳು ಆಯ್ತು ಬತ್ತೈತೆ. ಇವಾಗ ನೋಡ್ತಿದ್ದೀನಿ ಏನಾಗಿದೆ ಅಂತ, ಎಲ್ಲ ಡಸ್ಟ್ ಹಿಡ್ದೋಕೆ ಕೂತೈತೆ. ಕೆಳಗಡೆ ಎರಡು ವೀಲ್ ಕೂಡ ಡಮರ್ ಆಗೈತೆ, ಮೋನ್ ಕಟ್ಟಿ ಇಟ್ಕೊಂಡು ಕೈಲಾಸ ಆಗ್ಬಿಟ್ಟೈತೆ. ಸೊ ಇರೋದ್ರ ಮಟ್ಟಿಗೆ ಮಾಡ್ಬೋದು. ಸೊ ಕೆಳಗಡೆ ವೀಲ್ ಮಾತ್ರ ಚೇಂಜಸ್ ಮಾಡಬೇಕು. ಫ್ಲಿಪ್ಕಾರ್ಟ್ ಅಮೆಜಾನ್ಲಿ ಆಫರ್ ಇದ್ದಾಗ ಟೈಮ್ ತಗೋಣ. ಈಗ ಅದರ ಅವಶ್ಯಕತೆ ಇಲ್ಲ. ನಾನು ಜಾಸ್ತಿ ಚೇರಲ್ಲಿ ಕೂತ್ಕೊಂಡು ವೀಡಿಯೋ ಮಾಡಲ್ಲ. ಇನ್ನೊಂದಿದೆ, ಇಲ್ಲಿ ನೋಡ್ತಿರ್ಬೋದು ಈ ಪ್ಲಾಸ್ಟಿಕ್ ಚೇರು. ಸೊ ಆಲ್ಮೋಸ್ಟ್ ಕಂಫರ್ಟಬಲಾಗಿ ಒಂದು ಹೈಟಾಗಿ ಅಲ್ಲೇ ಕೂತ್ಕೊಂಡು ವೀಡಿಯೋ ಮಾಡೋಕ್ಕಾಗೋದು. ಸುಮ್ಮನೆ ಸುಮ್ಮನೆ ಎಲ್ಲನೂ ಅರೇಂಜ್ಮೆಂಟ್ ಮಾಡ್ಕೊಂಡು ಮಾಡೋದಂದರೆ ತುಂಬ ಕಷ್ಟ.
ಸೊ ಬರೀ ಈಗ ಆಲ್ಮೋಸ್ಟ್ ಈಗ ಚೇರೆಲ್ಲ ಜೋಡಿಸಿದ್ದೀನಿ. ಒಂದು ಟೇಬಲ್ ಇರಬೇಕು, ಮತ್ತು ಒಂದು ಲ್ಯಾಪ್ಟಾಪ್ ಹಾಕಬೇಕು. ಒಂದು ಏನಾದ್ರು ಒಂದಷ್ಟು ಇನ್ಫಾರ್ಮೇಷನ್ನ ಬೇಕು ಅಂದರೆ ಗೂಗಲ್ ಮಾಡಿ ಆನ್ ಸ್ಪಾಟ್ ಅಲ್ಲೇ ಕೂತ್ಕೊಂಡು ಮಾಹಿತಿ ಕಲೆಕ್ಟ್ ಮಾಡಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಸೊ ಬನ್ನಿ ಈಗ ಇನ್ನೊಂದು ಸ್ವಲ್ಪ ಲೈಟಿಂಗ್ ಗೀಟಿಂಗ್ಸ್ ಎಲ್ಲ ಸೈಡ್ ಸೈಡೆಲ್ಲ ಅಡ್ಜಸ್ಟ್ ಮಾಡೋಣ ಈಗ. ಸೊ ಟೇಬಲ್ ಹಾಕಿ ಲ್ಯಾಪ್ಟಾಪ್ ಹಾಕಿ ಫೈನಲಾಗಿ ನಿಮ್ಗೆ ತೋರಿಸ್ತೀನಿ ಹೆಂಗೆ ಬರುತ್ತೆ ಔಟ್ಪುಟ್ ಅಂತ. ಸೊ ಓಕೆ, ಫೈನಲಿ ಲೈಟಿಂಗ್ಸಿಂಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿದ್ದೀನಿ. ಸೊ ನೋಡ್ತಿರ್ಬೋದು ನೀವು, ನೋಡೋಕ್ಕೆ ಸಿಂಪಲಾಗಿ ಕಾಣ್ತಾ ಇರ್ಬೋದು. ಸೊ ಇಲ್ಲಿ ಏನೇನೇ ಇದೆ ಅಂತಂದರೆ, ಸೊ ಹಿಂಗೆ ಮೂವ್ ಆದರೆ ಇಲ್ಲಿ ನೋಡಿ, ಇದೇ ವಿಪ್ರೋ ಅವ್ರದ್ದು 16 ಮಿಲಿಯನ್ ಕಲರ್ ಬರುವ ಒಂದು ಲೈಟು. ಇನ್ನು ಆ ಕಡೆ ನೀವು ನೋಡ್ತಿರ್ಬೋದು, ಅಲ್ಲೊಂದು ಐತೆ ಚಿಕ್ಕದು, ಆ ಥರದ್ದು ಎರಡು ಐತೆ ನನ್ನ ಹತ್ರ. ಸದ್ಯಕ್ಕೆ ಒಂದು ಸಾಕು ಅಂದ್ಬಿಟ್ಟು ಇಟ್ಟಿದ್ದೀನಿ. ಅವಶ್ಯಕತೆ ಹೆಂಗಿದೆ ಹಂಗೆ ಅದು ಬಳಸ್ಕೋತೀನಿ. ಸೊ ಈ ಕಡೆ ಇಲ್ಲಿದೆಯಲ್ಲ, ಇಲ್ಲಿ ಲೈಟ್ ಇಟ್ಟಿದ್ದೀನಿ ಇವಾಗ. ಸೊ ಅದಕ್ಕೆ ಕ್ಯಾಮ್ರಾ ಮೌಂಟ್ ಮಾಡಬೇಕು. ನನ್ನ ಹತ್ರ ಕ್ಯಾಮ್ರಾ ಇರೋದು ನಿಕಾನ್ 3500, ತುಂಬ ಚೆನ್ನಾಗಿದೆ, ಒಂದು ಬೇಸಿಕ್ಕಾಗಿ ಯೂಸ್ ಮಾಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಎಡಿಟಿಂಗ್ಗೆ PC ಇದೆ. ಸೊ ಅದ್ರ ಬಗ್ಗೆ ಒಂದು ಡೆಡಿಕೇಟ್ ವೀಡಿಯೋ ಮಾಡಬೇಕು. ಸೊ ಮನೆಯಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ರಿಸ್ಕು, ಅಲ್ಲಿ ಸ್ವಲ್ಪ ಜಾಗನೂ ಕೂಡ ಚಿಕ್ಕದು, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಬಂದರೆ ನಮ್ಮ ಹೊಸ ಮನೆಗೆ ಬಂದು ಮಾಡಬೇಕು. ಸೊ ಇನ್ನು ಗೃಹ ಪ್ರವೇಶ ಕೂಡ ಆಗಿಲ್ಲ. ಸೊ ಅದರಿಂದ ಸಿಂಪಲ್ಲಾಗಿ ಇಲ್ಲೇ ವಿಡಿಯೋ ಸೆಟಪ್ ಮಾಡ್ಕೊಂಡು ಮಾಡ್ತಿರೋದು. ಸೊ ನನ್ನ ಹತ್ರ ಇರೋದು HP laptop. So ಇದರಲ್ಲಿ ಬರೀ ಜಸ್ಟ್ ಮಾಹಿತಿಗೋಸ್ಕರ ಇಟ್ಕೋತೀನಿ, ಎಡಿಟಿಂಗ್ ಎಲ್ಲ ಅಷ್ಟು ಸಪೋರ್ಟ್ ಮಾಡಲ್ಲ ಅದು. ಸ್ವಲ್ಪ ಅದಕ್ಕೂ ಇನ್ವೆಸ್ಟ್ ಮಾಡಿದ್ರೆ ವರ್ಕ್ ಮಾಡುತ್ತೆ, ಬಟ್ ಎಲ್ಲಕ್ಕೂ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ನಾನು PCಗೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ. ಅದು ಒಂದು 60,000ರಿಂದ 70,000 ರೂಪಾಯಿ ಅಷ್ಟು ಬಜೆಟ್ ಆಗಿದೆ ಆ PCಗೆ. ಮುಂದೆ ಬರುವ ದಿನಗಳಲ್ಲಿ ಅದ್ರ ಬಗ್ಗೆಯೂ ಕೂಡ ಒಂದು ವೀಡಿಯೋ ಮಾಡ್ತೀನಿ, ಡೆಡಿಕೇಟ್ ವೀಡಿಯೋನ. ಸೊ ಬನ್ನಿ ಈಗ ಕ್ಯಾಮ್ರಾ ಮೌಂಟ್ ಮಾಡಿ ವೀಡಿಯೋ ಹೆಂಗೆ ಬರುತ್ತೆ ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಫೈನಲಾಗಿ ಬಂದಿದ್ದೀವಿ ಈಗ ನಾವು. ಆ ಫೈನಲ್ ರಿಸಲ್ಟ್ ನಿಮ್ಗೆ ತೋರಿಸ್ತು ಅಂದರೆ ಈ ಬ್ಲಾಗ್ನಲ್ಲಿ ಎಂಡ್ ಮಾಡ್ಬೋದು. ಬನ್ನಿ ಶುರು ಮಾಡೋಣ, ಕ್ಯಾಮ್ರಾ ಜೋಡಿಸೋಣ. ಇವಾಗ ಕ್ಯಾಮ್ರಾವನ್ನು ತಗೊಬಂದಿದ್ದೀನಿ, ಟೇಬಲ್ ಮೇಲೆ ಇಟ್ಟಿದ್ದೀನಿ, ನೋಡ್ತಿರ್ಬೋದು. ಸೊ ಇದನ್ನ ಮೌಂಟ್ ಮಾಡೋಣ. ಮೌಂಟ್ ಮಾಡಿದ್ರೆ ನಿಮಗೆ ಅಷ್ಟೊಂದು ಕ್ವಾಲಿಟಿ ನಿಮಗೆ ಗೊತ್ತಾಗಲ್ಲ. ನಮ್ಮ Youtube channel ಹೋಗಿ ನೀವು ನೋಡಿದ್ರೇ ಕ್ವಾಲಿಟಿ ಹೆಂಗೆ ಬರುತ್ತೆ ಅಂತ ನಿಮಗೊಂದು ಐಡಿಯಾ ಸಿಗೋದು. ಇಲ್ಲಾಂದರೆ ಐಡಿಯಾ ಇರಲಿ ಏನೂ ಗೊತ್ತಾಗಲ್ಲ ಬ್ರೋ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಒಂದು ನಿಮಗೆ ಕರೆಕ್ಟಾಗಿ ಹೇಳ್ಬೇಕು ಅಂದರೆ ಈ ರೀತಿ ಬರುತ್ತೆ ಬ್ಯಾಕ್ಗ್ರೌಂಡು. ಇಲ್ಲಿ ನೋಡ್ತಿದ್ರಲ್ಲ, ಸ್ವಲ್ಪ ಲೈಟ್ನ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡ್ಕೋಬೇಕು. ಕ್ಯಾಮ್ರಾದಲ್ಲಿ ನಾವು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋತು ಅಂದರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಮೈಕಿನ ಬರ್ತಿರೋ ವಾಯ್ಸ್ ಇದು. ಸೊ ಅಷ್ಟು ನನಗೆ ಓಕೆ ಅಂತ ಅನ್ಸಲ್ಲ ಈ ಆಡಿಯೋ. ಸೊ ಅದರಿಂದ ನಾನು ಬೋಯ ಮೈಕನ್ನು ಯೂಸ್ ಮಾಡ್ತೀನಿ. ಸೊ ಇದು ಜಾಸ್ತಿ ಬರ್ತೈತೆ ಲೈಟು, ಇಲ್ಲಿ ನೋಡ್ತಿರೋದು ಆ್ಯಶ್ ಆ್ಯಶ್ ಎಲ್ಲ ಬರ್ತೈತೆ ಇಲ್ಲೆಲ್ಲ. ಸೊ ಇದು ಎಡಿಟಿಂಗ್ ಮಾಡೋದ್ರಲ್ಲಿ ತುಂಬ ತೊಂದರೆ ಕೊಟ್ಬಿಡುತ್ತೆ ಮುಖಕ್ಕೆ. ಸೊ ಅದನ್ನು ಹಿಂದಕ್ಕೆಲ್ಲ ತಿರುಗಿಸಿ ಸ್ವಲ್ಪ ರೆಡಿ ಮಾಡ್ತೀನಿ. ಸೊ ಓಕೆನಾ. ಸೊ ಈ ಲೈಟನ್ನು ಇಲ್ಲಿದೆಯಲ್ಲ ಆಪೋಸಿಟು, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದನ್ನು ತೆಗಿತೀನಿ. ತೆಗೆದ್ಬಿಟ್ಟು ಕ್ಯಾಮ್ರಾನ ಅಲ್ಲಿಗೆ ಮೌಂಟ್ ಮಾಡ್ತೀನಿ. ಮೌಂಟ್ ಮಾಡಿಬಿಟ್ಟು ರೆಕಾರ್ಡಿಂಗ್ ಶುರು ಮಾಡ್ತೀನಿ ಕೂಡ. ಸೊ ನಿಮಗೆ ಎಕ್ಸಾಂಪಲ್ ಬೇಕು ಅಂದರೆ ಹೆಂಗೆ ಬರ್ತಿದೆ ಅಂತಂದರೆ, ಈಗ ರೀಸೆಂಟಾಗಿ ಇನ್ನೊಂದು 2-3 ದಿನದಲ್ಲಿ ಅಪ್ಲೋಡ್ ಆಗುತ್ತೆ, ಒಂದು ಸತಿ ನೋಡಿ ನಿಮಗೂ ಒಂದು ಜಡ್ಜ್ಮೆಂಟ್ ಸಿಗುತ್ತೆ. 2-3 ದಿನ ಇಲ್ಲ ಬೇಡ, 2-3 ದಿನ ಲೇಟ್ ಆಗೋಗುತ್ತೆ, ನಿಮ್ಗೆ ಕ್ಲಾರಿಟಿ ಸಿಗಲ್ಲ, ನೀವು ಮರೆತು ಬಿಡ್ತಿದ್ದೀರಿ. ಸೊ ಅದರಿಂದ ಈ ವಿಡಿಯೋ ಅಪ್ಲೋಡ್ ಆದ ಒಂದು ಅರ್ಧ ಗಂಟೆ 1 ಅವರಲ್ಲಿ ಪ್ರವೀಣ್ ಆಚಾರ್ ಸೂರಳ್ಳಿ ಚಾನಲಲ್ಲಿ ಸಿಗುತ್ತೆ ನಿಮಗೆ ಹೆಂಗೆ ಬರುತ್ತೆ ವಿಡಿಯೋ ಅಂತ. ಸೊ ಅಲ್ಲೊಂದ್ಸತಿ ವಾಚ್ ಮಾಡಿ. ಇವತ್ತಿನ ವಿಡಿಯೋ ರಾಂಗ್ ಟ್ರಾನ್ಸಾಕ್ಷನ್ ಬಗ್ಗೆ, ರಾಂಗ್ ಟ್ರಾನ್ಸಾಕ್ಷನ್ ಆದಂಥ ಅಮೌಂಟನ್ನು ಯಾವ ರೀತಿ ರೀಫಂಡ್ ಮಾಡೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದರಲ್ಲಿರುತ್ತೆ, ಒಂದ್ಸತಿ ವಾಚ್ ಮಾಡಿ.
ಹೀಗೆ ವಿಡಿಯೋ ಮಾಡ್ತಾ ಮಾಡ್ತಾ ಏನಪ್ಪ ಅಂದ್ರೆ ಲೊಕೇಶನ್ನೇ ಚೇಂಜ್ ಮಾಡ್ಬೇಕು ಹಂಗಾಯಿತು. ಲೊಕೇಶನ್ ಹೆಂಗಪ್ಪ ಅಂದರೆ ಸ್ಟ್ರೈಟ್ ಇದ್ದಿದ್ದು ಮೂಲೆಗಾಗೋಯ್ತು ಅಷ್ಟೇ. ಈಗ ನೋಡ್ತೀರಲ್ಲ, ತೋರಿಸ್ತೀನಿ ಇವಾಗ ನೋಡಿ. ಇಲ್ಲಿ ನೋಡಿ, ಮೊದಲು ಈ ಥರ ಇತ್ತು. ಸೊ ಇವಾಗ ಹಿಂಗೆ ಚೇಂಜಸ್ ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಮೀಟ್ರ್ ಬಾಕ್ಸು ಹೈಲೈಟ್ ಆಯ್ತಿತ್ತು. ಅಂದರೆ ನಾನು ಇಲ್ಲಿ ಕುಂತಿದ್ದೀನಲ್ಲ, ಇಲ್ಲಿ ನೋಡಿ ಒಂದು ನಿಮಿಷ, ಇಲ್ಲಿ ಕುಂತಿದ್ನಲ್ಲ ಈ ಚೇರ್ ನನಗೆ ಸ್ವಲ್ಪ ಹೈಟ್ ಕಮ್ಮಿ ಇತ್ತು. ಅದರಿಂದ ಮೇಲ್ಗಡೆ ಹಿಂಗಂದರೆ ಸ್ವಲ್ಪ ಇಷ್ಟು ಕಾಣ್ತಿದ್ದೆ ನನಗೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಇಷ್ಟು ಕಾಣ್ತಿದ್ದಲ್ಲ, ನಾನು ಅಷ್ಟೇ ಕ್ರಾಪ್ ಮಾಡ್ಕೊತಿದ್ದೆ. ಬಟ್ ಈಗ ಹಂಗಲ್ಲ, ಚೇರ್ ಹೈಟ್ ಇದೆ, ಅದರಿಂದ ಸ್ವಲ್ಪ ಲೊಕೇಶನ್ನೇ ಚೇಂಜ್ ಮಾಡೋಂಗಾಯಿತು. ಅದಕ್ಕೋಸ್ಕರ ಚೇಂಜ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ, ಅಲ್ಲಿ ನಾನು ಇಯರ್ಬಡ್ಸ್ ಇಟ್ಕೊಂಡಿದ್ದೀನಿ, ಇದು ಲ್ಯಾಪ್ಟಾಪ್ ಇದೆ. ಸೊ ಇದು ನಮ್ಮ ಕ್ಯಾಮ್ರಾ. ಈಗ ಆನ್ ಮಾಡ್ತೀನಿ ನೋಡಿ, ರೆಕಾರ್ಡ್ ಆಗಿದೆ ಈಗ. ಒಂದು ಸೆಕೆಂಡ್ ಪ್ಲೇ ಮಾಡ್ತೀನಿ ನೋಡಿ, ಸ್ವಲ್ಪ ಮುಂದೆ ಓಡಿಸ್ತೀನಿ ರೀ. ಇಲ್ಲಿ ನೋಡಿ, ಸೊ ನೋಡಿದ್ರಲ್ಲ ಹಿಂಗೆ. ಇದೇನಪ್ಪ ಇದು ಇಯರ್ಬಡ್ಸ್ ಬಗ್ಗೆ ಮಾತಾಡ್ತಿದ್ದಾರೆ, ರಾಂಗ್ ಟ್ರಾನ್ಸ್ಫರ್ ಮನಿ ಬಗ್ಗೆ ವಿಡಿಯೋ ಮಾಡ್ತೀನಿ ಇರೋ ಅಂತ ಜಸ್ಟ್ ಒಂದು ಟೆಸ್ಟ್ ಮಾಡ್ತಿದ್ದೆ ವಿಡಿಯೋ ಹೆಂಗೆ ಬರುತ್ತೆ ಅಂತ. ಸೊ ಆ ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಬರ್ತಿದೆ. ಸೊ ಅದರಲ್ಲಿ ಕಂಟಿನ್ಯೂ ಮಾಡ್ತೀನಿ.
ವಿಡಿಯೋನ ಕೊನೆ ತನಕ ನೋಡಿದ್ರಿಗೆಲ್ಲ ತುಂಬ thank you ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸಿದ್ದೀನಿ. Love you all, bye bye.